ಒಬ್ಬ ಸಾಮಾನ್ಯ ವ್ಯಕ್ತಿ ಅಸಾಮಾನ್ಯ ಸಾಧನೆಗಳ ಮೂಲಕ ಹೇಗೆ ಶಕ್ತಿ ಆಗ್ತಾರೆ ನೋಡಿ. ಕೇವಲ ನಾಲ್ಕನೇ ಕ್ಲಾಸ್ ಓದಿದ ಕಡು ಬಡತನದ ನಡುವೆ ಬೆಳೆದ ಹುಡುಗ ಕನ್ನಡಿಗರ ಹೃದಯದಲ್ಲಿ ಬಂಗಾರದ ಮನುಷ್ಯ ಅನ್ನಿಸ್ಕೊಳ್ತಾರೆ. ಸ್ಕೂಲಲ್ಲಿ ಇಂಗ್ಲೀಷ್ ಕಲೀಲಿಲ್ಲ, ಇಂಗ್ಲೀಷಲ್ಲೇ ಸಂಪೂರ್ಣವಾಗಿ ಒಂದು ಹಾಡನ್ನು ಹಾಡ್ತಾರೆ. ಶಾಸ್ತ್ರೀಯವಾಗಿ ಸಂಗೀತ ಕಲೀಲಿಲ್ಲ, ಗಾಯನಕ್ಕಾಗಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದ ಭಾರತದ ಏಕೈಕ ಸೂಪರ್ ಸ್ಟಾರ್ ಅಂತ ಅನ್ನಿಸ್ಕೊಳ್ತಾರೆ. ಅಭಿನಯಕ್ಕಾಗಿ ಡಾಕ್ಟರೇಟನ್ನು ಪಡೆದ ಭಾರತದ ಮೊಟ್ಟ ಮೊದಲ ನಟ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಸಾವಿರಾರು ಅಭಿಮಾನಿ ಸಂಘಗಳನ್ನು ಪಡಿತಾರೆ. ಕರ್ನಾಟಕದ ಹತ್ತಾರು ಊರುಗಳಲ್ಲಿ ಪ್ರತಿಮೆಗಳನ್ನು ಕಾಣ್ತಾರೆ. ಮಾತ್ರ ಅಲ್ಲ, ಅದೆಷ್ಟು ರಸ್ತೆಗಳು ಅವರ ನಾಮಾಂಕಿತದಲ್ಲಿವೆ. ಮೂವತ್ತಕ್ಕೂ ಹೆಚ್ಚು ಅವರ ಅಭಿನಯದ ಸಿನಿಮಾಗಳು ಬೇರೆ ಭಾಷೆಗೆ ರಿಮೇಕ್ ಆಗತ್ವೆ. ಜಗತ್ತಿನ ಯಾವುದೇ ಚಿತ್ರರಂಗದ ಇತಿಹಾಸವನ್ನು ನೀವು ನೋಡಿದ್ರೂ ಕೂಡ ಒಬ್ಬ ನಟ ಗಾಯನದಲ್ಲೂ ಕೂಡ ಯಶಸ್ಸನ್ನು ಪಡೆದಿರುವಂಥದ್ದು. ನೂರಾರು ಹಾಡುಗಳು ಇವತ್ತಿಗೂ ಚಿರಸ್ಮರಣೀಯವಾಗಿದೆ. ಅಂತಹ ಸಾಧನೆಯನ್ನು ಮಾಡಿದ್ದಿದ್ರೆ ಕಟ್ಟ ಕಡೆಯವರೆಗೂ ಕೂಡ ಲಕ್ಷಾಂತರ ರೂಪಾಯಿ ಪೇಮೆಂಟ್ ಬೇರೆ ಭಾಷೆಗಳಲ್ಲಿ ಸಿಗ್ತಿದ್ರೂ ಕೂಡ ಕನ್ನಡಕ್ಕಾಗೇ ಬದುಕಿದ ಕನ್ನಡಿಗರ ಹೆಮ್ಮೆ ಅಂದರೆ ಅವರು ವರನಟ, ಗಾನಗಂಧರ್ವ, ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್. ಅವರ ಜೀವನವೇ ಆದರ್ಶ, ಅವರ ಜೀವನವೇ ಸ್ಫೂರ್ತಿ. ಬದುಕಿದ್ರೆ ಹೀಗೆ ಇರಬೇಕು, ಸಾಧಿಸಿದ್ರೆ ಈ ರೀತಿ ಆಗಿರಬೇಕು ಅನ್ನೋದನ್ನು ತಿಳಿಸಿದ ವರನಟನಿಗೆ ನಮನಗಳು.
ಹುಕ್ಕು ಆಗಿ ಹುಕ್ಕು ಆಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.